ಸಮಯಸಾರ ಭಾಗ 33. ಸಮಯಸಾರ ಭಾಗ 33. ಶ್ರೀ ಋಷಭನಾಥರಿಂದ ವರ್ಧಮಾನರವರಿಗೆ 24 ತೀರ್ಥಂಕರರಿಗೆ ಜಯವಾಗಲಿ. ನನ್ನ ಸಮಸ್ತ ಗುರುಗಳಿಗೆ ಜಯವಾಗಲಿ. ಈಗ ನೀವು ಸಮಯಸಾರವನ್ನು 33ನೇ ಭಾಗದಲ್ಲಿ ಕೇಳ್ತಾ ಇದ್ದೀರಿ. 32 ಭಾಗಗಳು ಹಿಂದೆ ಮುಗಿದು ಹೋಗಿದ್ದಾವೆ. ಅದನ್ನು ಕೇಳ್ಕೊಬರ್ರಿ. ನೇರವಾಗಿ ಇದನ್ನು ಕೇಳೋದ್ರಿಂದ ಏನು ಗೊತ್ತಾಗೋದಿಲ್ಲ. ಈಗ ನೇರವಾಗಿ ಪ್ರಶ್ನೆ ಪ್ರಾರಂಭ. ಪ್ರಶ್ನೆ 482. ಜ್ಞಾನದಿಂದ ಆತ್ಮನು ಕರ್ತೃ ಆಗುವುದಿಲ್ಲ ಎನ್ನುವುದಕ್ಕೆ ಯಾವುದಾದರೂ ಉದಾಹರಣೆ ಇದೆಯೇ? ಇದನ್ನು ಒಂದು ಸ್ವಲ್ಪ ವಿಸ್ತಾರವಾಗಿ ಉತ್ತರವನ್ನು ಕೇಳ್ರಿ. ಯಾವ ಪ್ರಕಾರ ಹಂಸ ಪಕ್ಷಿಯು ಹಾಲು ಮತ್ತು ನೀರಿನ ವಿಶೇಷ ಅಂತರವನ್ನು ತಿಳಿಯುತ್ತದೆ, ಅದೇ ಪ್ರಕಾರ ಯಾವ ಜೀವನು ಜ್ಞಾನದ ಕಾರಣದಿಂದ ಭೇದ ಜ್ಞಾನವುಳ್ಳವನಾಗಿರುವುದರಿಂದ ವಸ್ತುವಿನ ಮತ್ತು ತನ್ನ ವಿಶೇಷವನ್ನು ತಿಳಿಯುತ್ತಾನೆ. ಅವನು ಹೇಗೆ ಹಂಸಪಕ್ಷಿಯು ಮಿಶ್ರವಾದ ಹಾಲು ಮತ್ತು ನೀರನ್ನು ಬೇರೆ ಬೇರೆ ಮಾಡಿ ಹಾಲನ್ನು ಗ್ರಹಣ ಮಾಡುತ್ತದೆ, ಅದೇ ಪ್ರಕಾರ ಅಚಲವಾದ ಚೈತನ್ಯ ಧಾತುವಿನಲ್ಲಿ ಯಾವಾಗಲೂ ಆರೂಢನಾಗುತ್ತಾ ಕೇವಲ ತಿಳಿಯುತ್ತಾನೆ ಅಷ್ಟೇ. ಸ್ವಲ್ಪ ಮಾತ್ರವೂ ಏನನ್ನೂ ಮಾಡುವುದಿಲ್ಲ, ಅಂದರೆ ಕರ್ತೃ ಆಗುವುದಿಲ್ಲ. ಅಂದರೆ ಯಾವನು ಸ್ವಪರಗಳ ಭೇದವನ್ನು ತಿಳಿಯುತ್ತಾನೆ ಅವನು ಜ್ಞಾತಾನೇ ಇರ್ತಾನೆ, ಕರ್ತೃ ಆಗುವುದಿಲ್ಲ. ಪ್ರಶ್ನೆ 483. ಆತ್ಮನು ಜ್ಞಾನದ ಹೊರತು ಬೇರೆ ಏನನ್ನಾದರೂ ಮಾಡುತ್ತಾನೆಯೇ? ಉತ್ತರ: ಆತ್ಮನು ಜ್ಞಾನ ಸ್ವರೂಪ ಇದ್ದಾನೆ, ಸ್ವತಃ ಜ್ಞಾನವೇ ಆಗಿದ್ದಾನೆ. ಅವನು ಜ್ಞಾನವನ್ನು ಹೊರತು ಬೇರೆ ಏನನ್ನೂ ಕೂಡ ಮಾಡಲಾರನು. ಆದರೂ ಕೂಡ ಆತ್ಮನು ಪರಭಾವದ ಕರ್ತ ಇದ್ದಾನೆ ಎಂದು ಮನ್ನಿಸುವುದು ಇದು ವ್ಯವಹಾರಿ ಜೀವಗಳ ಮೋಹ ಇದೆ ಅಷ್ಟೇ. ಪ್ರಶ್ನೆ 484. ವ್ಯವಹಾರದಲ್ಲಿ ಜನರು ಆತ್ಮನನ್ನು ಹೇಗೆ ತಿಳಿಯುತ್ತಾರೆ? ಇದಕ್ಕೆ ಉತ್ತರವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಕರ್ತೃಕರ್ಮ ಅಧಿಕಾರದ ಗಾಥಾ ಸಂಖ್ಯೆ 98 ಹೇಳುತ್ತಾರೆ, ಕೇಳಿರಿ. ವ್ಯವಹಾರೇಣಾದು ಆಧ ಖರೇದಿ ಘಡ ಫಡ ರಥಾಣಿ ದವ್ವಾಣಿ ಕರಣಾಣಿ ಯಾ ಕಮ್ಮಾಣಿ ಯಾ ನೋ ಕಮ್ಮಾಣಿ ಹ ವಿವಿಹಾಣಿ. ಈಗ ಗಾಥೆಯ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ. ವ್ಯವಹಾರದಲ್ಲಿ ಜನರು ಹೀಗೆ ಹೇಳುತ್ತಾರೆ, ಆತ್ಮನು ವ್ಯವಹಾರದಿಂದ ಗಡಿಗೆ, ಪಟ, ರಥ ಆದಿ ವಸ್ತುಗಳನ್ನು ಮಾಡುತ್ತಾನೆ ಮತ್ತು ಇಂದ್ರಿಯಾದಿಕರಣ ಪದಾರ್ಥಗಳನ್ನು ಮಾಡುತ್ತಾನೆ ಮತ್ತು ಜ್ಞಾನಾವರಣ ಆದಿಕ ದ್ರವ್ಯಕ್ರಮ ಕರ್ಮ, ಕ್ರೋಧ ಆದಿ ಭಾವಕರ್ಮಗಳನ್ನು ಮಾಡುತ್ತಾನೆ. ಈ ಜಗತ್ತಿನಲ್ಲಿ ಅನೇಕ ಪ್ರಕಾರದ ಶರೀರ ಆದಿ ನೋ ಕರ್ಮಗಳನ್ನು ಮಾಡುತ್ತಾನೆ. ಈ ರೀತಿ ಇದೀಗ ಗಾಥೆಯ ಅರ್ಥವನ್ನು ಹೇಳಿದರು ಅಲ್ಲವೇ? ಹಾಗಾದರೆ ಇನ್ನು ಮುಂದೆ ಪ್ರಶ್ನೆ 485. ಬಾಹ್ಯ ವ್ಯವಹಾರದ ಮನ್ನಣೆ ಏನು ಇದೆ? ಅಂದರೆ ಜೀವನ ಬಗ್ಗೆ, ಅಂದರೆ ಆತ್ಮನ ಬಗ್ಗೆ ಬಾಹ್ಯ ವ್ಯವಹಾರದ ಮನ್ನಣೆ ಏನು ಇದೆ? ಉತ್ತರ: ವ್ಯವಹಾರಿ ಜನರಿಗೆ ಆತ್ಮನು ತನ್ನ ವಿಕಲ್ಪ ಮತ್ತು ವ್ಯಾಪಾರ ಈ ಎರಡರ ಘಟ ಪಟ ಆದಿ ಪರದ್ರವ್ಯ ಸ್ವರೂಪ ಬಾಹ್ಯ ಕ್ರಿಯೆಗಳನ್ನು ಮಾಡಿದಂತೆ ಪ್ರತಿಭಾಸಿತವಾಗುತ್ತದೆ, ಅಂದರೆ ಪ್ರತಿಭಾಸ ಆಗುತ್ತದೆ. ಅದೇ ಪ್ರಕಾರ ಕ್ರೋಧ ಆದಿಕ ಪರದ್ರವ್ಯ ಸ್ವರೂಪ ಸಮಸ್ತ ಅಂತರಂಗ ಕರ್ಮಗಳನ್ನು ಮಾಡುತ್ತಾನೆ. ಕಾರಣ ಈ ಎರಡೂಗಳು ಅಂದರೆ ಎರಡೂ ಪರದ್ರವ್ಯ ಸ್ವರೂಪ ಇದ್ದು ಇವುಗಳನ್ನು ಮಾಡುವುದರಲ್ಲಿ ಭೇದವೇ ಕಾಣಿಸುವುದಿಲ್ಲ. ಇದು ವ್ಯವಹಾರಿ ಜನರ ಅಜ್ಞಾನ ಇದೆ. ಇನ್ನು ಮುಂದೆ ಪ್ರಶ್ನೆ 486. ಪರಮಾರ್ಥ ದೃಷ್ಟಿಯಿಂದ ನೋಡಿದರೆ ವ್ಯವಹಾರವು ಯೋಗ್ಯ ಕಾಣುತ್ತದೆಯೇ? ಅಂದರೆ ಪರಮಾರ್ಥ ದೃಷ್ಟಿಯಿಂದ ನೋಡಿದರೆ ವ್ಯವಹಾರ ಯೋಗ್ಯ ಇದೆಯೋ ಇಲ್ಲವೋ ಅನ್ನುವಂಥ ಪ್ರಶ್ನೆ. ಪ್ರಶ್ನೆಯನ್ನು ಇನ್ನೊಂದ್ಸಲ ಕೇಳ್ರಿ. ಪ್ರಶ್ನೆ 486. ಪರಮಾರ್ಥ ದೃಷ್ಟಿಯಿಂದ ನೋಡಿದರೆ ವ್ಯವಹಾರವು ಯೋಗ್ಯ ಕಾಣುತ್ತದೆಯೇ? ಅದಕ್ಕೆ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರದ ಎರಡನೆಯ ಕರ್ತೃಕರ್ಮ ಅಧಿಕಾರದ 99 ಸಂಖ್ಯೆಯ ಗಾಥೆಯನ್ನು ಹೇಳುತ್ತಾರೆ, ಕೇಳಿರಿ. ಜದಿ ಸೋ ಪರಧವ್ವಾಣಿ ಯಾ ಖರೀಜ ನಿಯಮೇಣ ತಮ್ಮ ಓಹೋಚ ಜಂಹಾಣ ತಮ್ಮ ಓ ತೇಣ ಸೋಣ ತೇಸಿಂ ಹವದಿ ಕತ್ತ. ಈಗ ಈ ಗಾಥೆಯ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ.
ಯಾವ ಆ ಆತ್ಮನು ಪರದ್ರವ್ಯಗಳನ್ನು ಮಾಡಿದರೆ ಅವನು ಆ ಆತ್ಮನು ಆ ಪರದ್ರವ್ಯಗಳ ಜೊತೆಗೆ ನಿಯಮದಿಂದ ತನ್ಮಯ ಆಗಬೇಕು. ಆದರೆ ತನ್ಮಯವಾಗುವುದಿಲ್ಲ. ಅದರಿಂದ ಅವನು ಅದರ ಕರ್ತ ಆಗುವುದಿಲ್ಲ. ಇನ್ನು ಮುಂದೆ ಕೇಳಿ ಪ್ರಶ್ನೆ 487. ಪರದ್ರವ್ಯದಲ್ಲಿ ಆತ್ಮನು ತನ್ಮಯನಾಗುತ್ತಾನೆಯೇ? ಉತ್ತರ ನೋಡಿ, ನಿಜವಾಗಿ ಈ ಆತ್ಮನು ಪರದ್ರವ್ಯ ಸ್ವರೂಪ ಕರ್ಮವನ್ನು ಮಾಡಿದರೆ, ಅಂದರೆ ಪರಿಣಾಮ. ಇನ್ನೊಂದ್ಸಲ ಕೇಳ್ರಿ, ನಿಜವಾಗಿ ಈ ಆತ್ಮನು ಪರದ್ರವ್ಯ ಸ್ವರೂಪ ಕರ್ಮವನ್ನು ಮಾಡಿದರೆ ಪರಿಣಾಮ ಪರಿಣಾಮಿ ಭಾವವನ್ನು ಅನ್ಯಥಾರೂಪ ಮಾಡುವ ಸಲುವಾಗಿ ನಿಯಮದಿಂದ ತನ್ಮಯನಾಗಿ ಹೋಗುತ್ತಾನೆ. ಆದರೆ ಹೀಗೆ ಆಗುವುದಿಲ್ಲ. ಒಂದು ವೇಳೆ ಹೀಗೆ ಆದರೆ ಅನ್ಯದ್ರವ್ಯದಿಂದ ಅನ್ಯದ್ರವ್ಯವು ತನ್ಮಯವಾದರೆ ಅನ್ಯದ್ರವ್ಯದ ನಾಶವಾದೀತು. ಅದರಿಂದ ವ್ಯಾಪ್ಯ ವ್ಯಾಪಕ ಭಾವದಿಂದಲೂ ಆತ್ಮನು ಆ ದ್ರವ್ಯದ ಕರ್ತ ಆಗುವುದಿಲ್ಲ. ನೋಡಿ, ಇಲ್ಲಿ ಏನು ಅಂತಂದರೆ, ಈಗ ಅಕಸ್ಮಾತ್ ಏನಾದರೂ ಪರದ್ರವ್ಯದ ಜೊತೆಗೆ ಸೇರಿ ಹೋದರೆ ಆತ್ಮ, ಆವಾಗ ಪರದ್ರವ್ಯದ ಲೋಪ ಆಗಿ ಹೋದೀತು ಅಲ್ವಾ? ಅದೇ ರೀತಿ ಆತ್ಮನ ಲೋಪ ಕೂಡ ಆಗಿ ಹೋದೀತು. ಆದರೆ ಆ ರೀತಿ ಆಗುವುದಿಲ್ಲ, ಅಲ್ಲಿ ಅವನು ತನ್ಮಯ ಆಗುವುದಿಲ್ಲ. ಇದನ್ನು ಇಲ್ಲಿ ಅರ್ಥ ಮಾಡ್ಕೋಬೇಕಷ್ಟೇ. ಆ ದ್ರವ್ಯಗಳು ಬೇರೆ ಬೇರೆಯೇ ಇರ್ತವೆ ಅಂತ ತಿಳಿಬೇಕಷ್ಟೇ. ಅರ್ಥ ಆಯಿತು? ಇನ್ನು ಮುಂದೆ ಹಾಗಾದರೆ ಪ್ರಶ್ನೆ 488. ಆತ್ಮನು ವ್ಯಾಪ್ಯ ವ್ಯಾಪಕ ಭಾವದಿಂದ ಕರ್ತೃ ಇಲ್ಲ, ಆದರೆ ನಿಮಿತ್ತ ನೈಮಿತ್ತಿಕ ಭಾವದಿಂದ ಆದರೂ ಕರ್ತ ಇರಬಹುದು ಅಲ್ಲವೇ? ಪ್ರಶ್ನೆ ಅರ್ಥ ಆಯ್ತು? ಪ್ರಶ್ನೆ ಅರ್ಥ ಆಯ್ತು ನಿಮಗೆ? ಪ್ರಶ್ನೆ ಇನ್ನೊಂದು ಸಲ ಕೇಳ್ರಿ, ಯಾಕೆಂದರೆ ಪ್ರಶ್ನೆ ಇದು ಬಹಳ ಮಹತ್ವಪೂರ್ಣ. ಪ್ರಶ್ನೆ 488. ಆತ್ಮನು ವ್ಯಾಪ್ಯ ವ್ಯಾಪಕ ಭಾವದಿಂದ ಕರ್ತ ಇಲ್ಲ. ಇಲ್ಲಿವರೆಗೆ ಶಾಸ್ತ್ರದಲ್ಲಿ ನಿಮಗೆ ತಿಳಿಸಿದ್ದಾರೆ, ಕರ್ತ ಅಲ್ಲ. ಆದರೆ ನಿಮಿತ್ತ ನೈಮಿತ್ತಿಕ ಭಾವದಿಂದಲಾದರೂ ಕರ್ತ ಇರಬಹುದೇ? ಪ್ರಶ್ನೆ ಅಲ್ವಾ? ಇದಕ್ಕೆ ಉತ್ತರವಾಗಿ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರದ ಕರ್ತೃಕರ್ಮ ಅಧಿಕಾರದ ಗಾಥಾ ಸಂಖ್ಯೆ 100 ಹೇಳುತ್ತಾರೆ, ಕೇಳ್ರಿ. ಜೀವೋ ನಾಕರೇದಿ ಘಡಂ ನೇವಾ ಫಡಂ ನೇವಾ ಸೇಸಗೇದವ್ವೇ ಜೋಗು ಉವ ಓಗಾ ಉಪಾದಾಗ ಯಾ ತೇಸಿಂ ಹವಧಿ ಕತ್ತ. ಈಗ ಈ ಗಾಥೆಯ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ.
ಅಂದರೆ ಇಲ್ಲಿ ವ್ಯಾಪ್ಯ ವ್ಯಾಪಕ ಭಾವದ ಕರ್ತ ಅಲ್ಲ, ಆದರೆ ನಿಮಿತ್ತ ನೈಮಿತ್ತಿಕ ಭಾವದಿಂದಾರು ಇರಬಹುದಾ? ಇದು ಪ್ರಶ್ನೆ ಇತ್ತಲ್ವಾ? ಈಗ ಅದರ ಉತ್ತರ, ಅದರ ಗಾತಾರ್ಥ ಹೇಳ್ತಾರೆ ಕೇಳಿ. ಜೀವವು ಘಟವನ್ನು ಅಂದರೆ ಗಡಿಗೆಯನ್ನು ಮಾಡುವುದಿಲ್ಲ ಮತ್ತು ಪಟವನ್ನೂ ಮಾಡುವುದಿಲ್ಲ, ಬಾಕಿ ದ್ರವ್ಯವನ್ನು ಮಾಡುವುದಿಲ್ಲ. ಜೀವಿಯ ಯೋಗ ಮತ್ತು ಉಪಯೋಗ ಈ ಎರಡುಗಳು ಘಟ ಆದಿಗಳ ಉತ್ಪತ್ತಿಯ ನಿಮಿತ್ತ ಇವೆ. ಆ ಎರಡು ಯೋಗ ಮತ್ತು ಉಪಯೋಗದ ಈ ಜೀವನು ಕರ್ತ ಆಗುತ್ತಾನೆ. ಇನ್ನು ಮುಂದೆ ಹಾಗಾದರೆ ಇದು ಈಗ ನಿಮಗೆ ಒಂದು ಸ್ವಲ್ಪ ಅರ್ಥ ಆಗೋದು ಕಷ್ಟ ಅಂತ ನನಗೆ ಅನಿಸ್ತಾ ಇದೆ. ಈಗ ಅದಕ್ಕೋಸ್ಕರ ನಾನು ಆ ಸಣ್ಣ ಸಣ್ಣ ಪ್ರಶ್ನೆ ಮತ್ತು ಅದಕ್ಕೆ ಉತ್ತರ ರೂಪದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಇಲ್ಲಾಂದರೆ ಇದು ಅರ್ಥ ಆಗೋದು ನನಗೆ ಯಾಕೋ ಕಾಣ್ತಾ ಇಲ್ಲ ನಿಮಗೆ. ಸ್ವಲ್ಪ ಹಾಗಾದ್ರೆ ಕೇಳ್ತಾ ಹೋಗ್ತಿರೋದನ್ನ ಭಾಳ ಸಮಾಧಾನವಾಗಿ ಕೇಳ್ತಾ ಹೋಗ್ರಿ. ಪ್ರಶ್ನೆ 489, ಆತ್ಮನ ಅನಿತ್ಯ ಕ್ರಿಯೆಗಳು ಯಾವುವು ಇವೆ? ಉತ್ತರ, ಯೋಗ ಮತ್ತು ಉಪಯೋಗ ಅನಿತ್ಯ ಕ್ರಿಯೆಗಳು ಇವೆ. ಪ್ರಶ್ನೆ 490, ಯೋಗ ಎಂದರೆ ಏನು? ಉತ್ತರ, ಆತ್ಮನ ಪ್ರದೇಶಗಳ ಚಲನರೂಪ ವ್ಯಾಪಾರ ಯೋಗ ಇದೆ. ಪ್ರಶ್ನೆ 491, ಉಪಯೋಗ ಎಂದರೆ ಏನು? ಉತ್ತರ, ಆತ್ಮನ ಚೈತನ್ಯದ ರಾಗ ವಿಕಾರ ರೂಪ ಪರಿಣಮನ ಇದು ಉಪಯೋಗ ಇದೆ. ಪ್ರಶ್ನೆ 492, ಇಲ್ಲಿ ಆತ್ಮನಿಗೆ ಕರ್ತ ಯಾಕೆ ಅಂದರು? ಉತ್ತರ, ಕಥಂಚಿತ್ ಅಂದರೆ ಸ್ವಲ್ಪ, ಅಂದರೆ ಯಾವುದೋ ಒಂದು ಅಭಿಪ್ರಾಯದಿಂದ ಹೇಳೋದು, ಇದನ್ನು ಕಥಂಚಿತ್ ಅಂತ ಹೇಳ್ತಾರೆ. ಅರ್ಥ ಆಯಿತು? ಕಥಂಚಿತ್ ಅಂದರೆ ಸ್ವಲ್ಪ ಅಥವಾ ಯಾವುದೋ ಒಂದು ಅಭಿಪ್ರಾಯದಲ್ಲಿ ಅಥವಾ ಒಂದು ವೇಳೆ, ಈ ರೀತಿಯೆಲ್ಲ ಬರ್ತದಲ್ಲ, ಇದನ್ನು ಕಥಂಚಿತ್ ಅಂತ ಹೇಳ್ತಾರೆ. ಅರ್ಥ ಆಯಿತು? ಈಗ ನಿಮಗೆ ಹಾಗಾದರೆ ಪ್ರಶ್ನೆ ಮತ್ತೆ ಗೊಂದಲಕ್ಕೆ ಬರ್ತದೆ. ಈಗ ಮತ್ತೊಂದು ಸಲ ನಾನು ಪ್ರಶ್ನೆಯನ್ನು ಹೇಳ್ತೀನಿ. ಪ್ರಶ್ನೆ 492, ಇಲ್ಲಿ ಆತ್ಮನಿಗೆ ಕರ್ತ ಯಾಕೆ ಅಂದರು? ಕರ್ತ ಎಂದು ಯಾಕೆ ಅಂದರು ಅಲ್ವಾ? ಉತ್ತರ ಕೇಳ್ರಿ. ಉತ್ತರ, ಕಥಂಚಿತ್ ಅಜ್ಞಾನದಿಂದ ಇವುಗಳನ್ನು ಮಾಡುವುದರಿಂದ ಆತ್ಮನಿಗೆ ಕರ್ತ ಎನ್ನುತ್ತಾರೆ. ಪ್ರಶ್ನೆ 493, ಆತ್ಮನ ಯೋಗ ಮತ್ತು ಉಪಯೋಗಗಳು ಗಡಿಗೆ, ಕೊಡ, ಬಾವುಟ, ಪತಾಕೆ, ಕ್ರೋಧ, ಮಾನ, ಮಾಯಾ, ಲೋಭ ಆದಿ ಕ್ರಿಯೆ ಮಾಡುತ್ತವೆಯೇ? ಪ್ರಶ್ನೆ ಏನಾದ್ರು ಗೊತ್ತಾಯ್ತು ನಿಮಗೆ? ಸ್ವಲ್ಪ ಇನ್ನೊಂದ್ಸಲ ಪ್ರಶ್ನೆ ಕೇಳ್ರಿ, ಏಕೆಂದರೆ ಇದೆಲ್ಲ ಭಾಳ ಮಹತ್ವಪೂರ್ಣ ಬಿಂದು, ಆದ್ದರಿಂದ ನಿಮಗಿದು ತಿಳಿಲೇಬೇಕಾದ ಹೇಗಾದರೂ. ಪ್ರಶ್ನೆ 93. ಆತ್ಮನ ಯೋಗ ಮತ್ತು ಉಪಯೋಗಗಳು. ಯಾಕೆಂದರೆ ನಿಮಗೆ ಹಿಂದೆ ಯೋಗ ಉಪಯೋಗ ಹಿಂದೆ ಹೇಳಿದ್ದಲ್ಲ, ಅದನ್ನ ಪರಿಭಾಷೆಗಳನ್ನ ಹೇಳಿದ್ದಲ್ವ ಹಿಂದೆ ಅಲ್ವಾ? ಹಾಂ, ಇರಲಿ, ಇನ್ನೊಂದ್ಸಲ ಕೇಳ್ರಿ. ಆತ್ಮನ ಯೋಗ ಮತ್ತು ಉಪಯೋಗಗಳು ಗಡಿಗೆ, ಕೊಡ, ಬಾವುಟ, ಪತಾಕೆ ಮತ್ತು ಇನ್ನಿತರ ವಸ್ತುಗಳು ಮತ್ತು ಕ್ರೋಧ, ಮಾನ, ಮಾಯಾ, ಲೋಭ ಆದಿ ಕ್ರಿಯೆ ಮಾಡುತ್ತವೆಯೇ? ಈ ಪ್ರಶ್ನೆ ಗೊತ್ತಾಯ್ತಪ್ಪ? ಹಾಂ, ಉತ್ತರ ಇಲ್ಲ, ಕೇವಲ ನಿಮಿತ್ತ ಮಾತ್ರ ಇದೆ ಅಷ್ಟೇ. ಆದ್ದರಿಂದ ಅವುಗಳ ನಿಮಿತ್ತಕರ್ತ ಎನ್ನಲಾಗುತ್ತದೆ ಅಷ್ಟೇನೆ. ಆದರೆ ಆತ್ಮನಿಗೆ ಅವುಗಳ ಕರ್ತ ಎನ್ನುವುದು ಯೋಗ್ಯ ಅಲ್ಲ. ಪ್ರಶ್ನೆ 494. ಆತ್ಮನು ಯಾವಾಗ ಯೋಗ ಮತ್ತು ಉಪಯೋಗದ ನಿಮಿತ್ತಕರ್ತ ಇದ್ದಾನೆ? ಉತ್ತರ: ಸಂಸಾರ ಅವಸ್ಥೆಯಲ್ಲಿ ಅಜ್ಞಾನದಿಂದ ಯೋಗ ಮತ್ತು ಉಪಯೋಗದ ನಿಮಿತ್ತಗಳ ಕರ್ತ ಇದ್ದಾನೆ. ಗೊತ್ತಾಯ್ತಪ್ಪ? ಇದು ಬಹಳ ಮಹತ್ವಪೂರ್ಣ ಬಿಂದು, ಭಾರಿ ಮಹತ್ವಪೂರ್ಣ. ಬೇಕಾದ್ರೆ ಇನ್ನೊಂದು ಸಲ ಕೇಳ್ರಿ. ಪ್ರಶ್ನೆ 494. ಆತ್ಮನು ಯಾವಾಗ ಯೋಗ ಮತ್ತು ಉಪಯೋಗದ ನಿಮಿತ್ತಕರ್ತ ಇದ್ದಾನೆ? ಉತ್ತರ ಕೇಳ್ರಿ. ಸಂಸಾರ ಅವಸ್ಥೆಯಲ್ಲಿ ಅಜ್ಞಾನದಿಂದ ಯೋಗ ಮತ್ತು ಉಪಯೋಗದ ನಿಮಿತ್ತಕರ್ತ ಇದ್ದಾನೆ ಅಷ್ಟೇ. ಅರ್ಥ ಆಯ್ತಲ್ಲ? ಇನ್ನು ಮುಂದೆ ಪ್ರಶ್ನೆ 495. ಇಲ್ಲಿ ಈ ರೀತಿ ಹೇಳುವ ತಾತ್ಪರ್ಯ ಏನು? ಉತ್ತರ ಕೇಳ್ರಿ. ದ್ರವ್ಯ ದೃಷ್ಟಿಯಿಂದ ಯಾವುದು ದ್ರವ್ಯ ಅಂದರೆ, ದ್ರವ್ಯ ದೃಷ್ಟಿಯಿಂದ ಯಾವುದೂ ಒಂದು ದ್ರವ್ಯ, ಅದು ಯಾವುದೇ ಇರಲಿ ಬೇಕಾದ್ರೆ. ಇನ್ನೊಂದ್ಸಲ ಕೇಳ್ರಿ. ದ್ರವ್ಯ ದೃಷ್ಟಿಯಿಂದ ಯಾವುದೇ ಒಂದು ದ್ರವ್ಯ ಅನ್ಯ ಯಾವುದೂ ದ್ರವ್ಯದ ಕರ್ತ ಆಗುವುದಿಲ್ಲ. ಪರ್ಯಾಯ ದೃಷ್ಟಿಯಿಂದ ಯಾವುದಾದರೊಂದು ದ್ರವ್ಯದ ಪರ್ಯಾಯವು ಯಾವುದೇ ಸಮಯದಲ್ಲಿ ಯಾವುದೇ ಅನ್ಯ ದ್ರವ್ಯದ ಪರ್ಯಾಯಕ್ಕೆ ನಿಮಿತ್ತ ಇದೆ ಅಷ್ಟೆ. ಈ ದೃಷ್ಟಿಯಿಂದ ಅನ್ಯರ ಪರಿಣಾಮಕ್ಕೆ ಅನ್ಯರ ಪರಿಣಾಮವನ್ನು ನಿಮಿತ್ತಕರ್ತ ಎಂದು ಹೇಳಲಾಗುತ್ತದೆ. ಪರಮಾರ್ಥದಿಂದ ದ್ರವ್ಯವು ತನ್ನ ಪರಿಣಾಮದ ಕರ್ತ ಇದ್ದಾನೆ. ಅನ್ಯ ದ್ರವ್ಯದ ಪರಿಣಾಮವು ಅನ್ಯ ದ್ರವ್ಯದ ಪರಿಣಾಮಕ್ಕೆ ಕರ್ತ ಎಂದೂ ಇರುವುದಿಲ್ಲ. ನಿಮಿತ್ತ ನೈಮಿತ್ತಿಕ ಸಂಬಂಧ ಇದೆ ಅಷ್ಟೇ. ಪ್ರಶ್ನೆ 496. ಜ್ಞಾನಿಯು ಜ್ಞಾನದ ಕರ್ತ ಎಂದು ಹೇಗೆ ಹೇಳುತ್ತಾರೆ? ಇದಕ್ಕೆ ಈಗ ಆಚಾರ್ಯ ಶ್ರೀ ಕುಂದಕುಂದರು ಸಮಯಸಾರದ ಕರ್ತೃಕರ್ಮ ಅಧಿಕಾರದ ಗಾಥಾ ಸಂಖ್ಯೆ 101 ಹೇಳುತ್ತಾರೆ, ಕೇಳಿರಿ.
ಜೋ ಪುದ್ಗಲದವ್ವಾಣಿ ಪರಿಣಾಮ ಹೋಂತಿ ನಾಣ ಆವರಣ ನಾ ಕರೇದಿ ತಾಣಿಯಾದ ಜೋ ಜಾಣದಿ ಸೋ ಹವದಿ ನಾಣಿ. ಈ ಗಾಥೆಯ ಅರ್ಥವನ್ನು ಹೇಳುತ್ತಾರೆ, ಕೇಳಿರಿ. ಯಾವ ಜ್ಞಾನಾವರಣ ಆದಿ ಪುದ್ಗಲ ದ್ರವ್ಯದ ಪರಿಣಾಮಗಳು ಇವೆ, ಅವುಗಳನ್ನು ಆತ್ಮನು ಮಾಡುವುದಿಲ್ಲ. ಹೀಗೆ ಯಾವನು ತಿಳಿಯುತ್ತಾನೆ ಅವನು ಜ್ಞಾನಿ ಇರುತ್ತಾನೆ. ಈಗ ಪ್ರಶ್ನೆ 497. ಜ್ಞಾನಿ ಆತ್ಮನು ಪುದ್ಗಲ ಪರಿಣಾಮಗಳ ಜ್ಞಾತಾದೃಷ್ಟ ಇದ್ದಾನೆ, ಕರ್ತೃ ಅಲ್ಲ, ಅಂದರೆ ಕರ್ತ ಅಲ್ಲ. ಹಾಗಿದ್ದರೆ ಇಲ್ಲಿ ಆತ್ಮನು ಅವುಗಳ ಜೊತೆಗೆ ಹೇಗೆ ಇದ್ದಾನೆ? ಈ ಪ್ರಶ್ನೆ ನಿಮ್ಗೆ ಅರ್ಥ ಆಯ್ತಪ್ಪ? ಯಾಕೋ ನನಗೆ ಪ್ರಶ್ನೆ ನಿಮಗೆ ಅರ್ಥ ಆಗಿದ್ದೇ ಅನುಮಾನ ಇದೆ. ಪ್ರಶ್ನೆ ಇನ್ನೊಂದ್ಸಲ ಕೇಳ್ರಿ, ಹಾಗಾದ್ರೆ ಬೇರೆ ರೀತಿಯಿಂದ ಹೇಳ್ತೀನಿ. ಪ್ರಶ್ನೆ 497. ಜ್ಞಾನಿ ಆತ್ಮನು ಪುದ್ಗಲ ಪರಿಣಾಮಗಳ ಜ್ಞಾತಾದೃಷ್ಟ ಇದ್ದಾನೆ, ಕರ್ತ ಅಲ್ಲ. ಹಾಗಿದ್ದರೆ ಇಲ್ಲಿ ಆತ್ಮನು ಅವುಗಳ ಜೊತೆಗೆ ಹೇಗೆ ಇದ್ದಾನೆ? ಅರ್ಥ ಆಯ್ತಪ್ಪ? ಪ್ರಶ್ನೆ ಅರ್ಥ ಆಯ್ತು? ಹಾಗಾದ್ರೆ ಈಗ ಉತ್ತರ ಕೇಳ್ರಿ. ಹೇಗೆ ಮೊಸರು ಹಾಲು ಇವು ಹುಳಿ ಮಧುರ ಸ್ವಭಾವದಿಂದ ಗೋರಸವನ್ನು ವ್ಯಾಪಿಸಿವೆ, ಅದೇ ಪ್ರಕಾರ ನಿಶ್ಚಯ ನಯದಿಂದ ಜ್ಞಾನಾವರಣ ಆದಿ ಪರಿಣಾಮಗಳು ಪುದ್ಗಲ ದ್ರವ್ಯದಿಂದಲೇ ವ್ಯಾಪಿಸಿ ಇರುವುದರಿಂದ ಪುದ್ಗಲ ದ್ರವ್ಯವೇ ಅಂದರೆ ಪುದ್ಗಲ ದ್ರವ್ಯದ್ದೇ ಪರಿಣಾಮಗಳು ಇವೆ. ಹೇಗೆ ಇವುಗಳ ಹತ್ತಿರ ಕುಳಿತಂತಹ ಪುರುಷನು ಕೇವಲ ಅವುಗಳ ಪರಿಣಾಮಗಳನ್ನು ನೋಡುತ್ತಾನೆ, ತಿಳಿಯುತ್ತಾನೆ, ಅದೇ ಪ್ರಕಾರ ಜ್ಞಾನಿ ಆತ್ಮ ಅಂದರೆ ಜ್ಞಾನಿ ಆತ್ಮನು ಆ ಪುದ್ಗಲಗಳ ಪರಿಣಾಮಗಳ ಜ್ಞಾತಾದೃಷ್ಟ ಇದ್ದಾನೆ, ಕರ್ತ ಇಲ್ಲ. ಹೇಗೆ ಗೋರಸದ ಹತ್ತಿರ ಕುಳಿತಂತಹ ಪುರುಷನು ಅವುಗಳನ್ನು ತಿಳಿಯುತ್ತಾನೆ, ನೋಡುವ ಕಾರ್ಯರೂಪ ತನ್ನ ಪರಿಣಾಮದಿಂದ ವ್ಯಾಪ್ತವಿರುವ ಅದನ್ನೇ ವ್ಯಾಪಿಸಿ ನೋಡುತ್ತಾನೆ, ಅದೇ ಪ್ರಕಾರ ಯಾವುದಕ್ಕೆ ಪುದ್ಗಲ ಪರಿಣಾಮವು ನಿಮಿತ್ತವಿದೆ ಅಂತಹ ತನ್ನ ಜ್ಞಾನಕ್ಕೆ ತನ್ನ ವ್ಯಾಪ್ಯತ್ವದಿಂದ ವ್ಯಾಪ್ತನಾಗಿ ತಿಳಿಯುತ್ತಾನೆ. ಈ ಪ್ರಕಾರ ಜ್ಞಾನಿಯು ಜ್ಞಾನದ ಕರ್ತ ಇದ್ದಾನೆ. ಅದೇ ಪ್ರಕಾರ ಜ್ಞಾನಾವರಣ ಪದದ ಈ ಸ್ಥಾನದಲ್ಲಿ ಕರ್ಮ ಸೂತ್ರದ ವಿಭಾಗದ ಸ್ಥಾಪನೆ ಮಾಡಿ ಅಲ್ಲಿ ದರ್ಶನಾವರಣ, ವೇದನೀಯ, ಮೋಹನೀಯ, ಆಯು, ನಾಮ, ಗೋತ್ರ, ಅಂತರಾಯ, ಲೋಭ, ನೋಕರ್ಮ, ಅಂದರೆ ಕ್ರೋಧ ಮಾನ ಮಾಯ ಲೋಭ ಎಲ್ಲನೂ ನೋ ಕರ್ಮ, ಇನ್ನು ಮನವಚನ ಕಾಯ, ಶ್ರೋತ್ರ ಇಂದ್ರಿಯ, ಚಕ್ಷು, ಘ್ರಾಣ, ರಸನ, ಸ್ಪರ್ಶನ, ಇದು ಈ ಥರ ಎಲ್ಲ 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 ಸೂತ್ರದ ವ್ಯಾಖ್ಯಾನ ಈ ಜಾಗದಲ್ಲಿ ಮಾಡಬೇಕಾಗ್ತದೆ. ಅದೇ ಪ್ರಕಾರ ಅನ್ಯ ವಿಚಾರ ಕೂಡ ಈ ಜಾಗದಲ್ಲಿ ಮಾಡಬೇಕಾಗ್ತದೆ. ಅಂತಂದರೆ ಇಲ್ಲಿ ಎಲ್ಲವನ್ನ ಹೇಳಲಿಕ್ಕಾಗಲ್ಲ. ಆದ್ದರಿಂದ ಒಂದು ಸಲ ಹೇಳಿದ್ರೆ ಇದನ್ನೆಲ್ಲವನ್ನು ನೀವು ತಿಳ್ಕೊಬೇಕಾಗುತ್ತೆ, ಅದೇ ರೀತಿ ತಿಳಿಬೇಕಾಗ್ತದೆ. ಅರ್ಥ ಆಯ್ತಲ್ಲ ಇದೀಗ? ಈಗ ಮುಂದಿನ ವಿಷಯ ಹೇಳಬೇಕಾಗಿತ್ತು, ಆದರೆ ಅಷ್ಟು ಸಮಯ ಆಗೋದು ನನಗೆ ಯಾಕೋ ಕಾಣ್ತಿಲ್ವಲ್ಲ. ಆದರೆ ಮುಂದಿನ ಪ್ರಶ್ನೆ ಕೂಡ ಅದರ ಉತ್ತರ ಕೂಡ ಸ್ವಲ್ಪ ವಿಸ್ತಾರವಾಗಿ ಇರುವುದರಿಂದ ಈಗ ಅದನ್ನು ಹೇಳಲಿಕ್ಕೆ ಆಗೋದಿಲ್ಲ ಈಗ, ಅಲ್ವಾ? ಹಾಗಿದ್ರೆ ನೀವು ನಾಳೆ ಸಮಯಕ್ಕೆ ಸರಿಯಾಗಿ ಬರ್ತೀರಿ. ಹಿಂದಿನ ಭಾಗಗಳನ್ನು ಕೇಳ್ಕೊಬರ್ರಿ. ನೇರವಾಗಿ ಈ ಭಾಗಗಳನ್ನ ಕೇಳೋದ್ರಿಂದ ಇದು ಅರ್ಥನೂ ಆಗೋದಿಲ್ಲ. ಹಿಂದಿನ ಭಾಗಗಳನ್ನ ಸ್ವಲ್ಪ ನಾಳೆ ಕೇಳ್ಕೊಂಬಂದ್ಬಿಡ್ರಿ, ಬರ್ರಿ.